ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಬೀದರ್ ಜಿಲ್ಲೆಯ ಬಸವ ಕಲ್ಯಾಣ ತಾಲೂಕಿನ ಸುಕ್ಷೇತ್ರ ಹಾರಕೂಡ ಸಂಸ್ಥಾನ ಹಿರೇಮಠದ ಶ್ರೀ ಚನ್ನರೇಣುಕ ಬಸವ ಮಂಟಪದಲ್ಲಿ ಪೀಠಾಧಿಪತಿಗಳಾದ ಪೂಜ್ಯಶ್ರೀ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರ ಪಾವನ ಸಾನ್ನಿಧ್ಯದಲ್ಲಿ ಹಾರಕೂಡದ ಶ್ರೀಮತಿ ರಾಜಮ್ಮ ಶ್ರೀ ಶಿವಣ್ಣ ಸಂಗೊಳ್ಗೆ ಅವರ ಸುಪುತ್ರಿ ರೇಣುಕಾ ಜೊತೆ ಬಸವ ಕಲ್ಯಾಣ ತಾಲೂಕಿನ ಗಿಲ್ಕಿ ಗ್ರಾಮದ ಶ್ರೀಮತಿ ಪಾರ್ವತಿ ಶ್ರೀ ಅರುಣ್ ಕುಮಾರ್ ಪಾಟೀಲ್ ಅವರ ಸುಪುತ್ರ ಶಿವಕುಮಾರ್ ಅವರ ಮದುವೆ ಸಮಾರಂಭ ಜರುಗಿತು. ಶ್ರೀ BK Hiremath ದಂಪತಿಗಳು, ಶ್ರೀ ಪಂಚಾಕ್ಷರಿ ಹಿರೇಮಠ್ ದಂಪತಿಗಳು, ಶ್ರೀಮತಿ ಹೇಮಲತಾ, ಶ್ರೀ ಮಲ್ಲಿನಾಥ್ ಹಿರೇಮಠ್ ಪರಿವಾರ ಸೇರಿದಂತೆ ಸಂಗೊಳಗೆ ಹಾಗೂ ಪಾಟೀಲ್ ಪರಿವಾರ ಹಾಗೂ ಬಂಧು ಮಿತ್ರರು ಉಪಸ್ಥಿತರಿದ್ದರು.
ಗಣೇಶ್ವರಾಯ ನಮಃ, ಗಣಪತಾಯ ನಮಃ, ಗಂಗ ಗಂಗ ಗಣಪತಾಯ.
ಪರಮಪೂಜ್ಯ ಶ್ರೀಗಳು ಇವತ್ತು ಕೇವಲ ಒಂದು ಮದುವೆ ಅಷ್ಟೇ ಅಲ್ಲದೆ ಅನೇಕ ಮದುವೆಗಳನ್ನ ಅನೇಕ ಭಕ್ತರ ಬಾಳಿಗೆ ಬೆಳಕಾಗಿ ಇವತ್ತು ಮಠದ ಮಗಳೆಂದು ರೂಪಿಸಿಕೊಂಡು ಪುಟ್ಟ ಬಾಲಕಿಯಿಂದ ಇವತ್ತು ನಿಜವಾಗ್ಲೂ ಹೇಳ್ಬೇಕಂತ ಕೇಳಿದ್ರೆ ರೇಣುಕಾ ಅವರ ಮದುವೆಯನ್ನ ಪರಮಪೂಜ್ಯ ಶ್ರೀಗಳು ಸಾಕ್ಷಾತ್ ಶಿವನ ಸ್ವರೂಪಿಗಳಾಗಿರ್ತಕ್ಕಂಥ ಪರಮಪೂಜ್ಯ ಶ್ರೀ ಶಟಸ್ಥಲ ಬ್ರಹ್ಮ ಡಾಕ್ಟರ್ ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮಿಗಳು ಮಗಳ ಮದುವೆಯಂತೆ, ಮಠದ ಮಗಳ ಮದುವೆಯಂತೆ. ಯಾಕಂದ್ರೆ ಚಿಕ್ಕ ಮದುವೆ ಅಲ್ಲ ನೋಡಿ, ಸಡಗರ ಎಷ್ಟೊಂದು ತುಂಬೆಲ್ಲ ಕೇವಲ ಒಂದು ಮದುವೆಗೆ ಬರ್ಬೇಕಂದ್ರೆ ಎಲ್ಲೋ ಒಂದು 200-300 ಜನ ಸೇರಿರ್ತಾರೆ. ಆದ್ರೆ ಪರಮಪೂಜ್ಯರ ಅಪ್ಪಣೆ ಮೇರೆಗೆ ಸಾವಿರಾರು ಜನ ಭಕ್ತರು ಸೇರಿ ಒಂದು ಶ್ರೀಮಠದ ಮಗಳ ಮದುವೆಯಂತೆ ಮಾಡಿರ್ತಕ್ಕಂಥದ್ದು ಬಹಳಷ್ಟು ಸಂತಸ ಅಂತ ಹೇಳಿಕೆ ಕೂಡ ಇವತ್ತು ಇಷ್ಟಪಡ್ತೇವೆ. ನಿಜವಾಗ್ಲೂ ಕಳೆದ ದಿನಗಳ ಹಿಂದೆ ನಮ್ಮ ಪ್ರೀತಿಯ ಸಹೋದರನ ಮಗಳು ಆಗಿರ್ತಕ್ಕಂಥ ನಮ್ಮ ಸಂಗಣ್ಣ ಕುಮಾರ್ ಅವರು ಮತ್ತು ಗದ್ದೆಯವರ ನಮ್ಮ ಹುಬ್ಬರ ಸರ್ ಅವರ ಮಗಳ ಮದುವೆಯನ್ನು ಕೂಡ ಇದೇ ಮಂಟಪದಲ್ಲಿ ಸಾವಿರಾರು ಸದ್ಭಕ್ತರನ್ನ ಕರೆಸಿ ಹರಸಿ ಹಾರೈಸಿರ್ತಕ್ಕಂಥ ಅದು ಕೀರ್ತಿ ಯಾರಿಗೆ ಸಲ್ಲುತ್ತದೆ ಅಂದ್ರೆ ಪರಮಪೂಜ್ಯ ಶ್ರೀ ನಮ್ಮ ಹಾರಕೂಡದ ಶ್ರೀಗಳಿಗೆ ಸಲ್ಲುತ್ತಾರೆ. ಜೋರಾದ ಚಪ್ಪಾಳೆ ತಟ್ಟುವ ಮುಖೇನವಾಗಿ ನಮ್ಮ ಪರಮಪೂಜ್ಯ ಗುರುವಿಗೆ ನಾವೆಲ್ಲರೂ ವಂದಿಸೋಣ ಅಂತ ಈ ಸಂದರ್ಭದಲ್ಲಿ ಹೇಳಿ ಇಷ್ಟಪಡ್ತೇವೆ. ಧರ್ಮದ ಕಾರ್ಯ ಶ್ರೀಮಠದಿಂದ ಕೇವಲ ಒಂದು ಧರ್ಮದ ಕಾರ್ಯ ಅಷ್ಟೇ ಅಲ್ಲದೆ ಇವತ್ತು ಕಂಕಣ ಬಲವನ್ನು ಕೂಡ ಎಲ್ಲೋ ಇರತಕ್ಕಂಥ ಜೋಡಿಗೆ ಎಲ್ಲೋ ಇರತಕ್ಕಂಥವನ್ನ ಇನ್ನೊಬ್ಬ ವ್ಯಕ್ತಿಯನ್ನು ಕರೆದುಕೊಂಡು ಬಂದು ಬೆಸುಗೆಯನ್ನು ಬೆರೆಯುವುದು ಒಂದು ಕುಟುಂಬದಲ್ಲಾಗಿರುತ್ತೆ. ಆದರೆ ಪರಮಪೂಜ್ಯರ ಒಂದು ಶುಭ ಆಶೀರ್ವಾದದಿಂದ ಇವತ್ತು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಎರಡು ಕುಟುಂಬಗಳು ಒಂದಾಗಿರ್ತಕ್ಕಂಥ ಕುಟುಂಬಕ್ಕೆ ಪರಮಪೂಜ್ಯ ಶ್ರೀ ಷಟಸ್ಥಲ ಬ್ರಹ್ಮ ಡಾಕ್ಟರ್ ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮಿಗಳ ಕೃಪಾಶೀರ್ವಾದದಿಂದ ಎರಡು ಜೋಡಿಗಳ ಒಂದಾಗಿರ್ತಕ್ಕಂಥ ಮದುವೆಯನ್ನ ಇದೀಗ ವೇದಮೂರ್ತಿಗಳಿಂದ ಕಾರ್ಯಕ್ರಮ.
ಧರೆಯ ಬೆಳಗಲೆಂದು ಬಂದ ಚನ್ನವೀರಗೆ, ನಿತ್ಯ ದಾಸೋಹಗೈದ ಯೋಗಿ ವರ್ಯಗೆ, ಶಿರಬಾಗುವ ನಾವು ಶರಣೆನ್ನುವ, ಶಿರಬಾಗುವ ನಾವು ಶರಣೆನ್ನುವ. ಧರೆಯ ಬೆಳಗಲೆಂದು ಬಂದ ಚನ್ನವೀರಗೆ, ನಿತ್ಯ ದಾಸೋಹಗೈದ ಯೋಗಿ ವರ್ಯಗೆ, ಶಿರಬಾಗುವ ನಾವು ಶರಣೆನ್ನುವ, ಶಿರಬಾಗುವ ನಾವು ಶರಣೆನ್ನುವ. ನಂಬಿ ಬಂದ ಭಕ್ತರ ಬಾಳು ಬೆಳಗಿದ, ಕಷ್ಟ ಕಳೆದು ಕರುಣೆ ತೋರಿ ಸುಖವ ನೀಡಿದ. ಅಷ್ಟಮದ ಮೋಹ ಬಿಡಿಸು ಶ್ರೇಷ್ಠ ಗುರುವಿಗೆ, ಅಷ್ಟಮದ ಮೋಹ ಬಿಡಿಸು ಶ್ರೇಷ್ಠ ಗುರುವಿಗೆ, ಕಾಮ ಕ್ರೋಧ ದಹಿಸಿ ಬಿಟ್ಟ ಚನ್ನವೀರಗೆ, ಧರೆಯ ಬೆಳಗಲೆಂದು ಬಂದ ಚನ್ನವೀರಗೆ, ನಿತ್ಯ ದಾಸೋಹಗೈದ ಯೋಗಿ ವರ್ಯಗೆ, ಶಿರಬಾಗುವ ನಾವು ಶರಣೆನ್ನುವ, ಶಿರಬಾಗುವ ನಾವು ಶರಣೆನ್ನುವ. ಹಸಿದು ಬಂದ ಭಕ್ತರ ದಾಸೋಹ ಮಾಡಿದ, ನಿತ್ಯ ಉಣಿಸಿ ಹಸಿವು ಮರೆಸಿ ಪುಣ್ಯ ಹರಸಿದ.
ರಂಗವನ್ನ ನಿಜವಾಗ್ಲೂ ಶ್ರೀಮಠದ ವಿಶೇಷವಾಗಿರುವಂತಹ ಕೊಡುಗೆ. ಇವತ್ತು ಕೇವಲ ಮಠ ಎನ್ನುವುದು ಕೇವಲ ಒಂದು ಧಾರ್ಮಿಕ ಕಾರ್ಯಕ್ಕೆ ಅಷ್ಟೇ ಅಲ್ಲದೆ, ನಿಜಕ್ಕೂ ಹೇಳಬೇಕು ಅಂತ ಕೇಳಿದ್ರೆ ಪರಮಪೂಜ್ಯ ಶ್ರೀಗಳು ಈ ನಾಡಿನಲ್ಲಿ ನಡೆದಾಡುವ ದೈವ ಅಷ್ಟೇ ಅಲ್ಲದೆ ಬದುಕದ ಬಂದಾರ ಅನೇಕ ಕುಟುಂಬಗಳಿಗೆ ಬಾಳಿಗೆ ಬೆಳಕಾಗಿ ಬೇಡಿದವರಿಗೆ ಬೆಳಕನ್ನು ನೀಡುವಂತಹ ಪರಮ ಪೂಜ್ಯರು ನಿಜವಾಗಲೂ ಚಿನ್ನದ.
जगद्गुरु पंचाचार्य महाराज की। हर ಗಂಗೆ ಚ ಯಮುನೆ ಚ ಸರಸ್ವತಿ ಗೋದಾವರಿ ನರ್ಮದಾ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಂ ಕರು. ಪರಮಾನಂದ ಭೋಗಾತ್ಮ ನಿಗಮನ್ನಿಗಮೂರ್ತಯೇ ಏಕಬಿಲ್ವಂ ಶಿವಾರ್ಪಣಂ ಬಿಲ್ವಪತ್ರಾಣಿ ಧಾರಯಂ ವನಸ್ಪತಿರಸೋಪೇತೋ ಗಂಧಾಢ್ಯಗಂಧವತ್ತಮಃ ಆಗ್ರೇಯಸ್ರವದೀಪಾನಾಂ ಭೋಗೀಫಲ ಸಮಾಯುಕ್ತಂ ನಾಗವಲಿದಲೈರುತಂ ಕರ್ಮಾಂ ಗಮನಾರ್ಥಂ ರಕ್ಷಸಾಂ ಕುರ್ಯಾತ್ ಘಂಟಾರಮುಕ್ತಂ ಸರ್ವೋಪಪ್ರಾಚಂ ಘಂಟಾರಾವಂ ಶ್ರಾವಯಾಮಿ. ಪ್ರಕೃಷ್ಟ ಪಾಪನಾಶಾಯ ಪ್ರಕೃಷ್ಟ ಫಲಸಿದ್ಧಯೇ ಪ್ರದಕ್ಷಿಣಂ ಕರೋಮಿ. ಮಂತ್ರಸೂತ್ರಕೃತೋ ವಂದೇ ಮಂತ್ರಾಚಾರ್ಯ ಜಗದ್ಗುರು. ಓಂ ಶಾಂತಿ ಶಾಂತಿ ಶಾಂತಿ. ಹಾರಕೂಡ ಬಸವೇಶ್ವರ ಮಹಾರಾಜ್ ಕಿ, ಜಗದ್ಗುರು ವಿಶ್ವನಾಥ ಮಹಾರಾಜ್ ಕಿ, ಜಗದ್ಗುರು ಸಿದ್ದೇಶ್ವರ ಮಹಾರಾಜ್ ಕಿ, ಜಗದ್ಗುರು ಮಂಜುನಾಥ ಮಹಾರಾಜ್ ಕಿ. ಸತಿ ಪತಿಗಳಂದಾದ ಭಕ್ತಿ ಸಿದ್ಧವಾಗಿ ಅಪ್ಪಲು ಶಿವಕ್ಕೆ. ಸತಿ ಪತಿಗಳೊಂದಾಗದ ಭಕ್ತಿ ಅಮೃತದೋಳು.
ಕಾರ್ಯಕ್ರಮವನ್ನ ಸಂಪನ್ನವಾಗಿದೆ.
ಬಳಗದಂತೆ ಯೋಗಕ್ಷೇಮ ನೋಡಿದ, ಬಂಧು ಬಳಗದಂತೆ ಯೋಗಕ್ಷೇಮ ನೋಡಿದ, ಅಸಂಖ್ಯಾತ ಭಕ್ತಗಣಕ್ಕೆ ಕರುಣೆ ತೋರಿದ, ಧರೆಯ ಬೆಳಗಲೆಂದು ಬಂದ ಚನ್ನವೀರಗೆ, ನಿತ್ಯ ದಾಸೋಹಗೈದ ಯೋಗಿ ವರ್ಯಗೆ
ನೋಡ್ರಿ ಈ ಕಡೆ ಈ ಕಡೆ
ಶರಣೆನ್ನುವ,
ಇಲ್ಲಿ ನೋಡ್ರಿ, ಮ್ಯಾಲ ನೋಡ್ರಿ.
ನಾವು ಶರಣೆನ್ನುವ.
ಓಕೆ.
ಹಾರಕೂಡದ ಶ್ರೀಗಳು, ಪರಮ ಪೂಜ್ಯರು, ಮಾತೃ ಹೃದಯಗಳು ನಿಜವಾಗ್ಲೂ ಒಂದು ಕಲ್ಯಾಣ ಮಹೋತ್ಸವಕ್ಕೆ ಆಶೀರ್ವಾದವನ್ನು ಮಾಡ್ತಾ ಇದ್ದಾರೆ. ಈಗ ಮಹಾಮಂತ್ರದೊಂದಿಗೆ ಕಾರ್ಯಕ್ರಮ.
ಸತ್ಯ ಪ್ರಮುಖ ವ್ಯಾಪ್ತಿ ಯತ್ತಂತೆ ಬಾಕಿ ಪುರೇ ಸೋನೆ ಶಾಪಿತಲಿಂಗ ತತ್ಸಮ ಭವನ್ ಮಹಾತ್ಮ ಮುತ್ತೈರ್ವಹನ್ ಪೀಠ ಶ್ರೀ ಕದಲಿ ಪುರೇಚ ವಿರಚಯತ ಶಂಭಾತ ಕುಂಭೋದ್ಭವಂ ಸಶ್ರೀ ರೇವಣ ಸಿದ್ಧದೇಶಿಕಿ ವರಖ್ಯಾಂ ಗೋರ್ಯಾತ ಸದಾ ಮಂಗಲಂ ಎಂಬವರು ಬೆಸಗೊಂಡರೆ ಶುಭ ಲಗ್ನ
ಜರ ಹಿಂದಕ್ಕೆ ಹೋಗ್ರಿ. ಈಗ ರೀ ಅಪ್ಪರೇ. ಜರ ಹಿಂದಕ್ಕೆ ಹೋಗ್ರಿ. ನಮ್ಮ ಮುಂದೆ ಹೋಗ್ಬರ್ರಿ ಜರ.
ಕನ್ನಿರಯ್ಯ ರಾಶಿಕೂಟ ಋಣ ಸಂಬಂಧ ಉಂಟೆಂದು ಹೇಳಿರಯ್ಯ. ನಾಳಿನ ದಿನ ಇಂದಿನ ದಿನ ಲೇಸೆಂದು ಹೇಳಿರಯ್ಯ. ತಾರಾಬಲ ಚಂದ್ರಬಲ ಉಂಟೆಂದು ಹೇಳಿರಯ್ಯ. ಕೋರ್ಯಾತ ಸದಾ ಮಂಗಲಂ ಸುಮಂ ಭವತ ಸಾವಧಾನ. ಹಾರಕೂಡದ ಬಸವೇಶ್ವರ ಮಹಾರಾಜ ಕಿ, ಮಹಾರಾಜ ಕಿ.
ಶ್ರೀ ಹಾರಕೂಡ ಮಠದ ವತಿಯಿಂದ ಭಕ್ತಿಪೂರ್ವಕವಾಗಿರುವ ಸ್ವಾಗತದ ಸ್ವಾಗತವನ್ನು ಕೋರುತ್ತಾ ಇಬ್ಬರು ಜೋಡಿಗಳಿಗೆ ಹಾರಕೂಡದ ಪರಮಪೂಜ್ಯ ಶ್ರೀಗಳು ಅವರ ದಿವ್ಯ ಸಾನ್ನಿಧ್ಯದಲ್ಲಿ ಪರಮಪೂಜ್ಯ ಶ್ರೀಗಳು ತಮ್ಮ ಆಶೀರ್ವಾದದಿಂದ.
ಹಾರಕೂಡ ಚನ್ನವೀರ ಕೈಲಾಸ ದೇವರ, ಹಾರಕೂಡ ಚನ್ನವೀರ ಕೈಲಾಸ ದೇವರ. ಓಂ ಶ್ರೀ ಗುರುವರ ಸಾಕ್ಷಾತ್ ಶಂಕರ, ಓಂ ಶ್ರೀ ಗುರುವರ ಸಾಕ್ಷಾತ್ ಶಂಕರ. ಹಾರಕೂಡ ಚನ್ನವೀರ ಕೈಲಾಸ ದೇವರ. ನಂಬಿದ ಭಕ್ತರ ಪೊರೆದೆ ನೀ ಗುರುವರ, ನಂಬಿದ ಭಕ್ತರ ಪೊರೆದೆ ನೀ ಗುರುವರ. ದೂರ ಮಾಡಿದೆ ನೀ ಬಂಧನ ಪಾರ, ದೂರ ಮಾಡಿದೆ ನೀ ಬಂಧನ ಪಾರ. ಚರಣ ಕಮಲಗಳಿಗೆ ನಮಸ್ಕಾರ, ಚರಣ ಕಮಲಗಳಿಗೆ ನಮಸ್ಕಾರ. ಕರುಣಿಸಿ ಕಾಪಾಡೋ ಹರ ಅವತಾರ, ಕರುಣಿಸಿ ಕಾಪಾಡೋ ಹರ ಅವತಾರ, ಹರ ಅವತಾರ. ಹಾರಕೂಡ ಚನ್ನವೀರ ಕೈಲಾಸ ದೇವರ, ಹಾರಕೂಡ ಚನ್ನವೀರ ಕೈಲಾಸ ದೇವರ. ಓಂ ಶ್ರೀ ಗುರುವರ ಸಾಕ್ಷಾತ್ ಶಂಕರ, ಓಂ ಶ್ರೀ ಗುರುವರ ಸಾಕ್ಷಾತ್.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಶ್ರೀ ಹಾರಕೂಡ SRI HARKOOD ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲನ್ನು ಒತ್ತಿರಿ.